ಬಂಜಾರ ಸಮಾಜದ ಸಮಸ್ಯೆಗಳು ಏನಿದಾವೆ, ಜ್ವಲಂತ ಸಮಸ್ಯೆಗಳು, ಅವು ರೆವೆನ್ಯೂ ಗ್ರಾಮಗಳಾಗಲಿ ಅಥವಾ ಬಂಜಾರ ಸಮಾಜಕ್ಕೆ ಸೂಕ್ತವಾದಂಥ ರಾಜಕೀಯ ಪ್ರಾತಿನಿಧ್ಯ, ಅದು ಮಂತ್ರಿಮಂಡಲದಲ್ಲಿರಲಿ ಅಥವಾ ಅವರಿಗೆ ನಾ ಟಿ ನಾಳೆ ಟಿಕೆಟ್ ಕೊಡೋದ್ರಲ್ಲಿ ಎಲ್ಲದರೂ ಕೂಡ ಬಂಜಾರ ಸಮಾಜ ಜೊತೆಗೆ ನಾನು ಇದ್ಕೊಂಡು ಮುಖ್ಯಮಂತ್ರಿ ಸಿದ್ದರಾಮಯ್ಯನವ್ರಿಗೆ, ಕಾಂಗ್ರೆಸ್ ಪಕ್ಷದ ಹೈಕಮಾಂಡ್ ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ, ಸೋನಿಯಾ ಗಾಂಧಿ ಅವರಿಗೆ, ರಾಹುಲ್ ಗಾಂಧಿ ಅವರಿಗೆ, ಸುರ್ಜೇವಾಲಾ ಅವರಿಗೆ, ವೇಣುಗೋಪಾಲ್ ಅವ್ರಿಗೆ ವಿನಂತಿ ಮಾಡಿಕೊಂಡು ನ್ಯಾಯವನ್ನು ದೊರಕಿಸಿಕೊಡ್ಲಿಕ್ಕೆ ನಾನು ಮೊನ್ನೆನೂ ಕೂಡ ಹೇಳಿದ್ದೀನಿ ಬಂಜಾರ ಸಮಾವೇಶದಲ್ಲಿ, ಇವತ್ತು ಕೂಡ ಹೇಳ್ತಾ ಇದ್ದೀನಿ, ನಿಮ್ಮ ಜೊತೆಗೆ ಇದ್ಕೊಂಡು ನ್ಯಾಯ ಕೊಡಿಸುವಂಥ ಕೆಲಸ ನಾನು ಮಾಡ್ತೀನಿ.
ಸರ್, ಪ್ರಕಾಶ್ ರಾಠೋಡ್ಗೆ ಮಿನಿಸ್ಟರ್ ಕೊಡಿಸ್ತೀರಿ?
ಪ್ರಕಾಶ್ ರಾಠೋಡ್ ಅವ್ರಿಗೂ ಕೂಡ ಸೂಕ್ತವಾದಂಥ ಅವ್ರಿಗೆ ನಾನು, ಯಾಕಂದ್ರೆ ಅವ್ರಿಗೆ ಹಂಗೆ ಹೇಳಕ್ಕೆ ಬರೋದಿಲ್ಲ ಈಗ ಪಕ್ಷದಾಗ, ನಾನು ಹೇಳು ನಾನು ಆ ಅಧಿಕಾರ ನನ್ನ ಕಡೆ ಇಲ್ಲ. ಒಟ್ಟಾರೆ ಪ್ರಕಾಶ್ ರಾಠೋಡ್ ನಮ್ಮ ಆತ್ಮೀಯ ಸ್ನೇಹಿತರು. ಪ್ರಕಾಶ್ ರಾಠೋಡ್ ಅವ್ರಿಗೂ ಕೂಡ ನಮ್ಮ ಮುಖಂಡರು, ಬಂಜಾರ ಸಮಾಜದ ಅವ್ರ ತಂದೆಯವರು ಕೆ ಟಿ ರಾಠೋಡ್ರ ಒಂದು ದೊಡ್ಡದ ಕಾಣಿಕೆ ಈ ಸಮಾಜಕ್ಕದ, ಅವ್ರಿಗೂ ಸೂಕ್ತವಾದಂಥ ಒಂದು ಪ್ರಾತಿನಿಧ್ಯ ನ್ಯಾಯವನ್ನು ಕೊಡಿಸುವಂಥ ಕೆಲಸ ಮಾಡ್ತೀವಿ.
ಸರ್, ನೀವು ಮನಸ್ಸು ಮಾಡಿದ್ರೆ ಆಗ್ಬೋದು ಅಂತ ಹೇಳ್ತಾರಲ್ಲ ಸರ್.
ನಾನು ಹೈಕಮಾಂಡ್ ಅಲ್ಲ, ಮಾತಾಡಬಾರ್ದು.